Hello ಹಾಲ್ ನಮಸ್ಕಾರ ಎಲ್ರಿಗೂ, welcome back to our channel. So friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯುಗಾದಿ ಸ್ಪೆಷಲ್ ಸ್ಯಾರಿ ಶಾಪಿಂಗ್ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಇದಿರೋದು ನೀವು ಲಾಸ್ಟ್ ವೀಡಿಯೋದಲ್ಲಿ ಆಲ್ರೆಡಿ ನೋಡಿರ್ತೀರ, ಮಾದೇಶ್ವರ ನಗರದಲ್ಲಿರುವಂಥದ್ದು, ಮಾಗಡಿ ರೋಡ್ ಮಾದೇಶ್ವರ ನಗರದಲ್ಲಿ ಮಹಾಲಕ್ಷ್ಮಿ ಸ್ಯಾರೀಸ್ ಅಂತ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್. ಸೊ ನೀವೆಲ್ಲರೂ ಏನಾದರೂ ಯುಗಾದಿ ಹಬ್ಬಕ್ಕೆ ಫೆಸ್ಟಿವಲ್ಗೆ ಸ್ಯಾರಿ ಶಾಪಿಂಗ್ ಮಾಡಬೇಕು ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲೇ ಮಾಗಡಿ ರೋಡಲ್ಲಿರುವಂಥದ್ದು ಮಹಾಲಕ್ಷ್ಮಿ ಸ್ಯಾರೀಸ್ ಅಂತ ನಾನು ನಂಬರ್ನ ಇಲ್ಲಿ ಹಾಕಿರ್ತೀನಿ. ಸೊ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ನೀವು ಒಂದ್ಸಲ ವಿಸಿಟ್ ಮಾಡಿ. ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ಏನು ಫುಲ್ ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು. ಇತ್ತೀಚೆಗೆ two D pattern, three D pattern ಬರ್ತಿದಾವಲ್ಲ, crepe silk, semi crepe silk, ಅದೆಲ್ಲ ನೋಡಿ. ಇವಾಗ ನೀವೇನು ನೋಡ್ತಿದ್ದೀರಾ, ಇದು ತುಂಬಾ ಚೆನ್ನಾಗಿದೆ. ನನಗಂತೂ ಈ ಕಲರ್ ತುಂಬ ಇಷ್ಟ, ಚೆನ್ನಾಗಿದೆ. ಸೊ ಇದಕ್ಕೆ ಪರ್ಪಲ್ ಕಲರ್ ಬಾರ್ಡರ್ ಇರುವಂಥದ್ದು. ಸ ಏನು ರೇಟು ಅಷ್ಟೇ, ನೀವು ನೋಡ್ತಾ ಇದ್ದೀರಾ, ನಾನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ಸೊ ತೌಸಂಡ್ ಏಯ್ಟ್ ನೈಂಟಿನೋ ಏನೋ ಇದೆ, ನಾನು ಮರ್ತೋಯ್ತು. ಬಟ್ ತುಂಬಾ ಚೆನ್ನಾಗಿದೆ. ಇದಕ್ಕೆ ಕಡ್ಡಿ ಪಲ್ಲು ಬರುತ್ತೆ. ಈಗೇನು ನೋಡ್ತಾ ಇದ್ದೀರಾ, ಇದು ಕಡ್ಡಿ ಪಲ್ಲು, ಪರ್ಪಲ್ ಬರುವ ಪರ್ಪಲ್ ಕಲರ್ ಬಂದಿರುವಂಥದ್ದು. ಸೊ ಬ್ಲೌಸ್ ಬಂದು ನೋಡಿ ಸೇಮ್ ಪರ್ಪಲ್ಲೇ ಬಂದಿದೆ. ಸೊ ಇದು ಬೆಂಟೆಕ್ಸ್ ಬಾರ್ಡ್ರ್ ಇರುವಂಥದ್ದು. ಇತ್ತೀಚೆಗೆ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಸ್ಯಾರೀಸ್ ಅಂದರೆ ಇದೇನೆ. ಸೊ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವೇನಾದರೂ ನಿಯರ್ ಬೈ ಇದ್ದರೆ, ಮಾದೇಶ್ವರ ನಗರ ನಿಯರ್ ಬೈ ಇದ್ದರೆ ಮಾಗಡಿ ರೋಡ್ ಹತ್ರ, ಸೊ ಈ ಅಂಗಡಿಗೆ ಒಂದ್ಸಲ ವಿಸಿಟ್ ಮಾಡಿ. ಇದೇನು ಪೇಯ್ಡ್ ಪ್ರಮೋಷನ್ ವೀಡಿಯೋ ಅಲ್ಲ. ಸೊ ನಾನು ತೊಗೊಳಕ್ಕೆ ಅಂತ ಹಬ್ಬಕ್ಕೆ ಶಾಪಿಂಗ್ ಹೋದಾಗ ತುಂಬ ಇಷ್ಟ ಆಯಿತು ಕಲೆಕ್ಷನ್ಸು. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದೇನಂದರೆ ನಾನು ಹೋದಾಗ ಕರೆಂಟು ಹೋಗಿತ್ತು. ಸೊ ಹಾಗಾಗಿ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ಅನ್ಕೋತೀನಿ. ಇದು ನೋಡಿ three D pattern sari. So ಇದು ಕ್ರೇ ಸೆಮಿ ಕ್ರೇಪ್ ಸಿಲ್ಕು, ತುಂಬ ಚೆನ್ನಾಗಿದೆ. ಇದು ಬಂದು ಮೂರು ಸಾವಿರ, ತ್ರೀ ತೌಸಂಡ್ ಸಿಕ್ಸ್ ತರ್ಟಿ ಏನೋ ಇದೆ ಆಫ್ಟರ್ ಡಿಸ್ಕೌಂಟು. ನೋಡಿ ಸೀರೆ ಎಲ್ಲ ತುಂಬ ಟ್ರಾನ್ಸ್ಪರೆಂಟ್ ಇಲ್ಲ, ನಾನು ಅದಕ್ಕೆ ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ. ಸೊ ಏನು ಗೊತ್ತಾ, ನಾವು ಆನ್ಲೈನಲ್ಲಿ ನೋಡೋದಕ್ಕಿಂತ ಅಂಗಡಿಯಲ್ಲಿ ನೋಡಿ ತೊಗೊಂಡ್ರೆ ಒಂಥರ ಸೇಫ್ ಅನಿಸುತ್ತೆ. ಸೊ ನಾವು ಆನ್ಲೈನಲ್ಲಿ ತೊಗೊಂಡ್ರೆ ಅದು ರಿಟರ್ನು ಇರಲ್ಲ, ನಮಗೆ ಯಾವ ರೀತಿ ಇದೆ ಅಂತಲೂ ಗೊತ್ತಾಗಲ್ಲ. ಅದೇ ನಾವು ಶಾಪ್ಗೆ ಹೋಗಿ ತೊಗೊಳೋದ್ರಿಂದ ನೀವು ನೂರು ಸೀರೆ ನೋಡ್ಬೋದು, ಹಾಗೆ ಟಚ್ ಫೀಲ್ ಮಾಡಿ ಸ್ಯಾರಿನ ಬೈ ಮಾಡ್ಬೋದು. ನೋಡಿ ಇದು ತುಂಬ ಚೆನ್ನಾಗಿದೆ, ನನಗಿದು ಇಷ್ಟ ಆಯಿತು. ಕ್ರೀಮ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ನು ನೋಡಿ ಸಖತ್ತಾಗಿದೆ ಇದು. ಎಚ್ ಹತ್ತು ಇಂಚು ಬೆಂಟೆಕ್ಸ್ ಬಾರ್ಡ್ರ್ ಬರುವಂಥದ್ದು. ಸೊ ಇತ್ತೀಚೆಗೆ ಜಾಸ್ತಿ ಆನ್ಲೈನಲ್ಲಿ ಬರೀ ಇದೇ ಸ್ಯಾರಿಗಳೇ ಇರುತ್ತೆ. ಸೊ ಇದರಲ್ಲಿ ಒನ್ ಒಂದರಲ್ಲಿ ಟೆನ್ ಟೆನ್ ಕಲರ್ಸ್ ಇದೆ ಅಂತ ಹೇಳ್ತಾಯಿದ್ರು. ತುಂಬ ಸ್ಯಾರಿಗಳು ಬಂದಿದೆ, ಬಾಕ್ಸ್ ತುಂಬ ಬಂದಾಗಲೇ ಸ್ಟಾಕ್ ಇದೆ. ಸ್ಯಾರಿಗಳ ಕಲೆಕ್ಷನ್ನು ಅಷ್ಟೇ ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನೀವೆಲ್ಲ ಏನಾದ್ರು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀರ ಅಂದರೆ ಈ ಸ್ಯಾರಿಗಳನ್ನ ಎಲ್ಲರೂ ಇಷ್ಟಪಟ್ಟಿರ್ತೀರ. ಯಾಕೆ ಅಂದರೆ ಇತ್ತೀಚೆಗೆ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಸ್ಯಾರಿಗಳೇ ಇದು. ರೇಟು ಅಷ್ಟೇ ತುಂಬ ಜಾಸ್ತಿ ಅನಿಸ್ಲಿಲ್ಲ, ಕ್ವಾಲಿಟಿ ಮಾತ್ರ ಪ್ರೀಮಿಯಂ ಕ್ವಾಲಿಟಿ, ಸೆಮಿ ಕ್ರೇಪು. ಇದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಸಾಫ್ಟಾಗಿದೆ ನೋಡಿ, ಬಟ್ಟೆ ತುಂಬ ಚೆನ್ನಾಗಿದೆ ಅನ್ನಿಸ್ತು. Thousand three hundred number one quality ಅಂತ ಈ ಬಟ್ಟೆ ಹೇಳ್ಬೋದು. ಯಾಕೆಂದರೆ ಸಖತ್ ಸಾಫ್ಟಾಗಿದೆ. ನಾವೇನಾದ್ರು ಈ ದೇವಸ್ಥಾನ ಇಂಥ ಕಡೆ ಎಲ್ಲ ಉಡ್ಕೊಳ್ಳೋಕ್ಕಂತೂ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಪ್ಲೈನ್ ಬ್ಲೌಸ್ ಹಾಕ್ಕೋಬೋದು, ಇಲ್ಲಾಂದರೆ ಇನ್ನೊಂದೇನೆಂದರೆ ನೋಡಿ ಎಷ್ಟು ಸ್ಟಾಕ್ ಇದೆ ಅಂತ ಸ್ಯಾರಿಗಳು. ಯುಗಾದಿ ಹಬ್ಬಕ್ಕೆ ಸಖತ್ ಕಲೆಕ್ಷನ್ಸ್ ತರಿಸಿದ್ದಾರೆ. ಇದೆಲ್ಲ ಬ್ಲೌಸ್ ಪೀಸ್ಗಳು ಸಿಗುತ್ತೆ ನಿಮಗೆ. ಅಲ್ಲೇ ಬೇಕಂದರೆ ರೆಡಿ ಬ್ಲೌಸ್ ಕೂಡ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಕಂಪನಿ ಬ್ಲೌಸ್ಗಳಿದೆಲ್ಲ ರೆಡಿಮೇಡು. ಸೊ ನೀವು ಅಲ್ಲಿ ನೋಡಿ ತೊಗೋಬೋದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ರೇಟು ಅಷ್ಟೇ ರೀಸನಬಲ್ ಆಗಿದೆ. ಹಾಗೆ ಲೆಹೆಂಗ ಕೂಡ ಇದೆ. ಲೆಹೆಂಗ ಪರವಾಗಿಲ್ಲ ಅನ್ನಿಸ್ತು. ನಾನು ಲೆಹೆಂಗ ಏನು ತೊಗೊಳಕ್ಕೆ ಹೋಗಿರಲಿಲ್ಲ, ಸ್ಯಾರಿ ತೊಗೋಬೇಕಿತ್ತು ಹಬ್ಬಕ್ಕೆ. ಸೊ ಹಾಗಾಗಿ ಹೋಗಿದ್ದೆ. ಅಲ್ಲಿ ಚೆನ್ನಾಗಿತ್ತಲ್ಲ ಒಂದು ನೋಡಿದೆ ಅಷ್ಟೇ. ಇದು ಲೈಟ್ ಪರ್ಪಲ್ಗೆ ಡಾರ್ಕ್ ಪರ್ಪಲ್ ವೈನಿಶ್ ಥರದ್ದು ಬಾರ್ಡ್ರ್ ಇದೆ. ಫುಲ್ಲು ಎಂಬ್ರಾಯ್ಡ್ರಿ ಇರುವಂಥದ್ದು, ಚಮ್ಕಿ ಇದೆ, ಕಡ್ದಾನ ಮತ್ತು ಚಮ್ಕಿ ವರ್ಕ್ ಇರುವಂಥದ್ದು ನೋಡಿ. ತುಂಬ ಚೆನ್ನಾಗಿದೆ. ಜಿಗ್ಜಾಗ್ ಪ್ಯಾಟ್ರನ್ ಕೆಳಗಡೆ ಇದೆ. ಸೊ ನೋಡಿ ಎಷ್ಟು ಸಖತ್ತಾಗಿದೆ. ರೇಟ್ ಅಷ್ಟೇ ತುಂಬ ಕಡಿಮೆ, ತೌಸಂಡ್ ಏಯ್ಟ್ ಹಂಡ್ರೆಡು. ಇದು ಬ್ಲೌಸು ವರ್ಕ್ ಬಂದಿದೆ, ಹಾಗೆ ವೇಲ್ ಕೂಡ ತುಂಬ ಚೆನ್ನಾಗಿದೆ. ಲೇಸ್ ಬಾರ್ಡ್ರ್ ಬಂದಿದೆ ಏನು ವೇಲ್ಗೆಲ್ಲ. ಇದು ನನಗೆ ಇಷ್ಟ ಆಯಿತು. ಇದು ಕ್ರಶ್ ಜಾರ್ಜೆಟಲ್ಲಿ ಇರುವಂಥದ್ದು ಬಟ್ಟೆ ಲೆಹೆಂಗ. ಇವಾಗೆಲ್ಲ ಇತ್ತೀಚೆಗೆ ಮತ್ತೆ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಕ್ರಶ್ ಸ್ಯಾರಿ, ಹಾಗೆ ಕ್ರಶ್ ಲೆಹೆಂಗಗಳಿದೆಲ್ಲ. ಸೊ ಇದು ತುಂಬ ಚೆನ್ನಾಗಿದೆ ಅನ್ನಿಸ್ತು. ಇದಕ್ಕೆ ಬ್ಲೌಸು ಮತ್ತು ಇದೇನು ಡಾರ್ಕ್ ಕಲರ್ ನೋಡ್ತಿದ್ದೀರಾ, ಇದು ಬಂದು ವೇಲು, ಇದು ಬ್ಲೌಸು. ಬ್ಲೌಸ್ಗೆ ನಾವು ವರ್ಕ್ ಮಾಡಿಸೋದೇ ಬೇಡ, ಅದರಲ್ಲಿ ಆಲ್ರೆಡಿ ವರ್ಕ್ ಬಂದಿದೆ. ಸೊ ತುಂಬ ಚೆನ್ನಾಗಿದೆ ಅನ್ನಿಸ್ತು ಲೆಹೆಂಗ. ಬಟ್ ನಾನು ತೊಗೊಂಡಿದ್ದು ಸ್ಯಾರಿ ತುಂಬ ಖುಷಿ ಆಯಿತು. ನಿಮ್ಗೆ ಯಾರಿಗಾದ್ರೂ ಹಬ್ಬಕ್ಕೆ ಶಾಪಿಂಗ್ ಮಾಡ್ಬೇಕು ಅಂದ್ಕೊಂಡಿದ್ರೆ ಸೊ ಒಂದು ಸಲ ವಿಸಿಟ್ ಮಾಡಿ. ಮಹಾಲಕ್ಷ್ಮಿ ಸ್ಯಾರಿ ಸೆಂಟರ್ ಅಂತ ಮೇಯ್ನ್ ರೋಡಲ್ಲೇ ಇದೆ. ಸೊ ತುಂಬ ಚೆನ್ನಾಗಿದೆ. ಇದು ಬ್ರೈಡಲ್ ಕಲೆಕ್ಷನ್ನು ಲೆಹೆಂಗ ನೀವೇನು ನೋಡ್ತಾ ಇದ್ದೀರಲ್ವ, ಆಫ್ ವೈಟ್ ಬ್ರೈಡಲ್ ಕಲೆಕ್ಷನ್ಸು ಸಖತ್ತಾಗಿದೆ. ಫುಲ್ಲು ವರ್ಕ್ ಇದೆ. ಇದು ಬ್ಲೌಸ್ ಪೀಸು ಚೆನ್ನಾಗಿ ಬಂದಿದೆ, ಹಾಗೆ ವೇಲು ತುಂಬ ಚೆನ್ನಾಗಿದೆ. ಇದು ಲಂಗ ನೀವು ನೋಡ್ತಿರೋವಂಥದ್ದು, ಸ್ಕರ್ಟು ಸಖತ್ತಾಗಿತ್ತು. ಸೊ ಫುಲ್ಲು ಮಿರರ್ ವರ್ಕ್ ಇರುವಂಥದ್ದು, ಫುಲ್ ವರ್ಕ್ ಮಿರರ್ ವರ್ಕ್ ಮಾಡಿದ್ದಾರೆ. ಫುಲ್ ಏನು ಲೆಂತ್ ಎಷ್ಟಿದೆ ಅಷ್ಟೂ ವರ್ಕ್ ಇರುವಂಥದ್ದು. ಒಂದು ಸ್ಟಿಚ್ ಹಾಕಿಸ್ಕೊಂಡ್ರೆ ರೆಡಿ ಆಗೋಗುತ್ತೆ. ಸೊ ಹಾಗೆ ನೈಟ್ ವೇರ್ ಕೂಡ, ನೈಟ್ ಡ್ರೆಸ್ ಕೂಡ ಸಿಗುತ್ತೆ. ಇದು ಅದರದ್ದು ವೇಲು ಮತ್ತು ಬ್ಲೌಸ್ ತೋರಿಸ್ತಿದ್ದಾರೆ. ಸೊ ಇದು ಲೈಟ್ ಕಲರ್ ಇದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ನೈಟು ರಿಸೆಪ್ಷನ್ಗೆ ಈ ಥರ ಫಂಕ್ಷನ್ಸ್ಗೆಲ್ಲ ಹಾಕೊಳ್ಳೋಕ್ಕೆ ಸಕ್ಕ ಆ ಲೈಟ್ ಬೆಳಕಿಗೂ ಈ ಡ್ರೆಸ್ ಕಲರ್ಗೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ನೋಡಿ. ಇದೆಲ್ಲ ಎಂಬ್ರಾಯ್ಡ್ರಿ ಮಾಡಿರುವಂಥದ್ದು, ಹ್ಯಾಂಡ್ ಎಂಬ್ರಾಯ್ಡ್ರಿ. ಸೊ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಗ್ರೇ ಕಲರ್ ಮತ್ತು ಪಿಂಕ್ ಮಿಕ್ಸಲ್ಲಿ ಎಂಬ್ರಾಯ್ಡ್ರಿ ಆಗಿರುವಂಥದ್ದು. ಹಾಗೆ ಅಲ್ಲಿ ನೈಟ್ ವೇರ್ ಕೂಡ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ಬೇಕಂದರೆ ನೀವು ತಗೋಬೋದು. ಇದು ಬೆಂಟೆಕ್ಸ್ ಬಾರ್ಡ್ರ್ ಇರುವಂಥದ್ದು.
ಬ್ಲೂಗೆ ಡಾರ್ಕ್ ಗ್ರೀನ್ ಒಂಥರ ಚೆನ್ನಾಗಿದೆ ಇದು ನೋಡಿ, ಪ್ಯಾರೆಟ್ ಗ್ರೀನ್ ಥರ ತುಂಬ ಚೆನ್ನಾಗಿದೆ. ಎಲಿಫೆಂಟ್ ಬಾರ್ಡ್ರ್ ಇರುವಂಥದ್ದು ನೋಡಿ. ಇದು ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಸ್ಯಾರಿಗಳಿವೆಲ್ಲ.
ಇದು ಬ್ಲೌಸಾ?
ಬೆಂಟೆಕ್ಸ್ ಬಾರ್ಡ್ರು ಎಲ್ಲ ಏನು ಪೇಜಲ್ಲೂ ಇದೇ ಮೇಯ್ನು ಬೆಂಟೆಕ್ಸ್ ಬಾರ್ಡ್ರು ಸ್ಯಾರೀಸು. ಇದು ಬ್ಲೌಸು, ಇದು ಪಲ್ಲು.
ಪಲ್ಲು.
ಬ್ಲೌಸ್ಗೆ ಏನು ವರ್ಕ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಬ್ರೊಕೆಟ್ ಬ್ಲೌಸ್ ಬಂದಿರೋದ್ರಿಂದ ವರ್ಕ್ ಮಾಡಿಸಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಂಗೆ ಚೆನ್ನಾಗಿದೆ. ನನಗೂ ಈ ಸೀರೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಅನ್ನಿಸ್ತು.
ತೋರಿಸ್ತೀನಿ.
ಇದು ತ್ರೀ ಡಿ ಪ್ಯಾಟ್ರನ್, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಇದು ಪ್ರೀಮಿಯಂ ಸಾಫ್ಟಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಕ್ರೇಪ್ ಸಿಲ್ಕು, ತುಂಬ ಚೆನ್ನಾಗಿದೆ ನೋಡಿ.
ಅವತ್ ನಾನು ಬಂದ ಕೇಳ್ದೆ ನಿನ್ನನ್ನ, ಇಲ್ಲ ಅವರು ಯಾರು ಅಂತಂದ್ರು. ಆ ಕಡೆ ಅಂಗಡಿಲಿ ಇದ್ನಲ್ಲ ಹುಡುಗ ಅಂದ್ರು, ಕೇಳಲೇ ಇಲ್ಲ ಅವರು.
ಇದು ಪಲ್ಲು, ಬುಟ್ಟ ಬುಟ್ಟ ಬಂದಿದೆ ಬ್ಲೌಸ್ಗೆ.
ಹೌದಾ ಹೌದಾ ಅಂತ ಹೇಳಿ.
ಸೊ ಇದಕ್ಕೆ ವರ್ಕ್ ಮಾಡಿಸೋ ಅವಶ್ಯಕತೆ ಇರಲ್ಲ, ಸಖತ್ತಾಗಿದೆ. ಮಸ್ಟರ್ಡ್ಗೆ ಡಾರ್ಕ್ ಗ್ರೀನ್ ಹಾಗೆ ಪಿಂಕ್ ಕಲರ್ ಇರುವಂಥದ್ದು ಮಧ್ಯದಲ್ಲಿ ಬಾರ್ಡ್ರು ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಡಾಟ್ ಡಾಟ್ ಕೂಡ ಇದೆ. ಸೊ ಈ ಥರ ಸ್ಯಾರೀಸ್ ಎಲ್ಲ ಇವಾಗ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಸ್ಯಾರೀಸು. ಅವ್ರ ಅಂಗಡಿಯಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನಾನು ತುಂಬ ದಿನ ಆಗಿತ್ತು, ನಾನು ಲಾಸ್ಟ್ ಟೈಮ್ ಹೋದಾಗ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಇದು ಇವತ್ತು ಹೋಗಿರೋದ್ರಿಂದ, ಸಾರಿ ನಿನ್ನೆ ಹೋಗಿದ್ದೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಸ್ಯಾರಿ ತಗೋಬೇಕು ಯುಗಾದಿಗೆ ಅಂದ್ಕೊಂಡಿದ್ದೀರಾ, ತುಂಬಾ ಕಲೆಕ್ಷನ್ಸ್ ಇದೆ, ಹೋಗಿ ಒಂದ್ಸಲ ಬೈ ಮಾಡಿ.
ಅಯ್ಯೋ.
ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ. ಇದೆಲ್ಲ ನೈಟ್ ವೇರ್ಸು ಬ್ರ್ಯಾಂಡೆಡ್ ಕಂಪ್ನಿ ಇರುವಂಥದ್ದು. ಸೊ ತುಂಬ ಚೆನ್ನಾಗಿದೆ, ರೇಟು ಅಷ್ಟೇ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುವಂಥದ್ದು, ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿರುವಂಥದ್ದು. ನೀವು ಒಂದ್ಸಲ ಟ್ರೈ ಮಾಡಿ. ನಾನೇನು ತೊಗೊಳಕ್ಕೆ ಹೋಗಿಲ್ಲ, ಬಟ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಮೊದಲೆಲ್ಲ ಈ ಜಾನ್ವರಿ ಫಸ್ಟ್ ಜಾನ್ವರಿ ಬಂತು ಅಂದರೆ ನ್ಯೂ ಇಯರ್ ಅನ್ನೋರು. ಅದೇ ನಮ್ಮ ಹಿಂದೂಗಳೆಲ್ಲ ಆಲ್ಮೋಸ್ಟ್ ಮೊದಲಿಂದ ನಡ್ಕೊಂಬಂದಿರೋದು ಯುಗಾದಿ ಹಬ್ಬಕ್ಕೇ ಹೊಸ ವರ್ಷ ಅಂತ. ಸೊ ಪಂಚಾಂಗ ಎಲ್ಲ ಚೇಂಜ್ ಆಗೋದು ಅದೇ ಟೈಮಲ್ಲೇ. ಹಾಗಾಗಿ ನಮಗೆ ಹೊಸ ವರ್ಷ ಬಂದು ಯುಗಾದಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. So thank you for watching, bye.